ಹಾಯ್, ಹಲೋ, ನಮಸ್ಕಾರ. Kavanagowda vlogsಗೆ ಸ್ವಾಗತ. ಧನುರ್ಮಾಸದ ಬಗ್ಗೆ ಹೇಳಿದ್ದೆ, ಆದರೆ ಧನುರ್ಮಾಸ ಪೂಜೆನ ನಾನು ಮಾಡ್ತೀನ ಅನ್ನೋದು ಎಲ್ರಿಗೂ ಗೊತ್ತಿರಲಿಲ್ಲ. ಹೌದು, ನಾನು ಧನುರ್ಮಾಸ ಮಾಡಬೇಕು ಅಂತ ಅಂದ್ಕೊಂಡು ಫೈವ್ ಡೇಸ್ ಧನುರ್ಮಾಸನ ಕಂಪ್ಲೀಟ್ ಮಾಡಿದ್ವು. ನಾನು, ನನ್ನ ಹಸ್ಬೆಂಡು ಹಾಗೆ ನಮ್ಮ ಅಕ್ಕ, ಮೂರು ಜನನೂ ಕೂಡ ಧನುರ್ಮಾಸನ ಕಂಪ್ಲೀಟ್ ಮಾಡಿದ್ವು. ಸೊ ಬೆಳಗ್ಗೆ ಬೇಗನೆ ಎದ್ದು, ಬೇಗನೆ ಅಂದರೆ ಬೇಗನೆ ಎದ್ದು ಎಲ್ಲ ರೆಡಿ ಮಾಡ್ಕೋಬೇಕು. ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಹಾಗೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಮನೇಲಿ ದೀಪ ಹಚ್ಚಿ ಹೋಗೋಷ್ಟ್ರೊಳಗಡೆ ಕರೆಕ್ಟಾಗಿ ಐದು ಗಂಟೆಗೆ ನಾವು ಮನೆಯಿಂದ ಹೊರಡ್ತಿದ್ವು. ನಾನು ಇಲ್ಲಿ ಅಪ್ಪನ ಮನೆಯೇ ಧನುರ್ಮಾಸ ಪೂಜೆನ ಮಾಡಿದ್ದು. ಹಾಸನಲ್ಲಿ ಪೂಜೆ ಮಾಡಲಿಕ್ಕಾಗಲ್ಲ, ಯಾಕೆಂದರೆ ಮನೇಲಿ ಮಕ್ಕಳು ಮಲಗಿಸಿ ಹೋಗಿ ಮಧ್ಯ ಏನಾದರೂ ಬೈ ಚಾನ್ಸ್ ಎದ್ದರೆ ಭಯ ಆಗುತ್ತಲ್ವ, ಮಕ್ಕಳು ಸಣ್ಣ ಮ ಸಣ್ಣ ಮಕ್ಕಳು. ಹಾಗಾಗಿ ಅಮ್ಮ ಇಲ್ಲಿ ಅಪ್ಪ ಅಮ್ಮ ಇಬ್ಬರು ಕೂಡ ನೋಡ್ಕೊತಾರೆ. ಇಲ್ಲಿ ಯಾವುದೇ ರೀತಿ ಸಮಸ್ಯೆ ಇರಲ್ಲ, ಪೂಜೆ ಮಾಡ್ಬೋದು ಅಂತ ಅಂದ್ಕೊಂಡು ಡಿಸೈಡ್ ಮಾಡಿಕೊಂಡು ಆದರೂ ಕೂಡ ತುಂಬ ಫ್ರೀಯಾಗಿ ದೇವ್ರ ಪೂಜೆನ ಮಾಡಿದ್ವು.
ಫ್ರೆಂಡ್ಸ್ ಕಾಣ್ತಾ ಇಲ್ಲ,
ಯಾಕೆಂದರೆ ಇನ್ನೂ ಯಾರೂ ಇಲ್ಲಿ ಸ್ಟಾರ್ಟ್ ಮಾಡಿರಲಿಲ್ಲ, ನಮ್ಮದೇ ಮೊದಲನೇ ಪೂಜೆ ಆಗಿರೋದ್ರಿಂದ ನಾವೇ ಕೂಡ ಖುಷಿಯಾಗಿ ತುಂಬ ನಮಗೆ ಮನಸ್ಸು ಎಷ್ಟು ಮನಸ್ಸಿಗೆ ನೆಮ್ಮದಿ ಅನಿಸುತ್ತೋ ಅಷ್ಟು ಚಂದ ಪೂಜೆ ಮಾಡಲಿಕ್ಕೆ ಅವಕಾಶ ಸಿಕ್ತು.
ಪೂಜೆ ಮಾಡ್ತಾ ಇದ್ದೀನಿ, ಕಾಣ್ತಾ ಇಲ್ಲ, ಕತ್ಲೆ ಇದೆ ಇವತ್ತು. ಇಲ್ಲಿ ಶಿವ ದೇವಸ್ಥಾನ, ಗಣಪತಿ ದೇವಸ್ಥಾನ ಇದೆ.
ಅದೇ ರೀತಿ ಹಾಸನಲ್ಲಾಗಿದ್ದರೆ ತುಂಬ ಜನ ರಶ್ಶು, ಸೊ ಸಿಗ್ತಿರ್ಲಿಲ್ಲ ಪೂಜೆ ಮಾಡಲಿಕ್ಕೆ. ಸೊ ಇಲ್ಲಿ ತುಂಬ ಮನಸ್ಸಿಗೆ ನೆಮ್ಮದಿ ಆಗೋಷ್ಟು ನಾವು ಪೂಜೆನ ಸಲ್ಲಿಸಿದ್ವು ದೇವರಿಗೆ. ಹರಳಿ ಮರದ ಹತ್ರ ಈ ಥರ ಇದೆ. ಸೊ ಒಂದು ಏಳೆಡೆ ಸರ್ಪದ್ದು ಕಲ್ಲು, ಐದೆಡೆ ಸರ್ಪದ ಕಲ್ಲು, ಒಂದು ಶ್ರೀಹರಿ ಅದು ಕಲ್ಲು, ಹರಳಿ ಮರ. ಹಾಗೆ ದೇವಸ್ಥಾನ ಇದ್ವು, ಅಲ್ಲಿ ಅಲ್ಲೇ ದೇವಸ್ಥಾನ ನೋಡಿ ಬೆಳಕರ್ದಾಗ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಇತ್ತು, ತುಂಬ ಖುಷಿ ಆಯಿತು ಕೂಡ. ಫಸ್ಟು ಇಲ್ಲಿಂದನೇ ಹೋಗಿ, ಇದು ನೆಕ್ಸ್ಟು ಸೆಕೆಂಡ್ ಡೇ, ಸೆಕೆಂಡ್ ಮೂರು ಐವತ್ತೊಂದಾಗಿದೆ. ಆವಾಗ ವಿಡಿಯೋ ಮಾಡ್ಕೊತಾ ಇದ್ದೆ, ಸಾಂಗ್ ಹಾಕ್ಕೊಂಡು ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಫೈವ್ ಡೇಸ್ ಯಾವುದೇ ರೀತಿ ಅಡೆತಡೆ ವಿಘ್ನಗಳಿಲ್ದೇ ದೇವರು ಒಂದು ವ್ರತನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು, ಖುಷಿ ಆಯಿತು. ಹಾಗೇನೆ ಇದೇ ರೀತಿ ವರ್ಷ ವರ್ಷವೂ ಮಾಡಬೇಕು. ಪ್ರತಿಯೊಂದು ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಯಾರೇ ಆಗಲಿ ಪೂಜಾ ಇದೊಂದು ಧನುರ್ಮಾಸ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಕೇಳಿದ್ದೀನಿ, ನಂಬಿದ್ದೀನಿ. ಹಾಗೆ ಕೂಡ ನಾನು ಕೂಡ ಮಾಡಿದ್ದೀನಿ, ಮದುವೆಗಿಂತ ಮುಂಚೆನೂ ಕೂಡ ಮಾಡಿದ್ದೀನಿ. ನೆಕ್ಸ್ಟ್ ಇದು ಅದೇ ನಾನು ದೇವಸ್ಥಾನಕ್ಕೆ ಹೋಗೋ ಅಷ್ಟೊತ್ತಿಗಡೆ ಕರೆಕ್ಟಾಗಿ ಐದು ಗಂಟೆ ಆಗಿಬಿಡ್ತಿತ್ತು ದೇವಸ್ಥಾನದ ಹತ್ರ ಹೋಗೋಷ್ಟ್ರೊಳಗಡೆ. ಅಲ್ಲಿ ಹೋಗಿ ಫಸ್ಟ್ ಏನು ಮಾಡಬೇಕು ಅಂದರೆ, ಯಾರೂ ಪೂಜೆ ಮಾಡಿರಲಿಲ್ಲ ಮಾಡಿರಲ್ಲಲ್ಲ, ಫಸ್ಟು ಹೋಗಿ ಒಂದು ಕೊಡ ತಗೊಂಡೋಗಿ ಫುಲ್ಲು ನೀರೆಲ್ಲ ಹಾಕಿ ದೇವ್ರ ಮೇಲೆ ನೀರೆಲ್ಲ ಹಾಕಿ ನೆಕ್ಸ್ಟ್ ಆಮೇಲೆ ಅರಿಶಿನ ಕುಂಕುಮ ಹೂವು ಈ ಥರ ಎಲ್ಲ ಮಾಮೂಲಿ ಪೂಜೆ ಎಲ್ಲ ಮಾಡ್ತೀವಲ್ಲ, ಆ ಥರ ಎಲ್ಲ ಮಾಡಿ ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡ್ಕೊಂಡು ಬರ್ತಿದ್ವು.
ಪದೇ ಪದೇ ಅಕ್ಕಯ್ಯ ಪದೇ ಪದೇ ಕುಂಕುಮ ಇಡ್ತಾನೇ ಇದ್ರೆ ದೇವರಲ್ಲಿ ತುಂಬಾನೇ ಒಳ್ಳೇದು ಆ ಪೂಜೆ.
ನಮಗಂತೂ ಖುಷಿನೇ ಖುಷಿ. ಯಾಕೆ ಅಂತಂದರೆ ಯಾರೂ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ, ನಮ್ಮದೇ ಪೂಜೆ. ನಮಗೆ ಎಷ್ಟು ಇಷ್ಟ ಬೇಕೋ ಅಷ್ಟೊತ್ತು ಕುತ್ಕೋಬೋದಿತ್ತು, ಎಷ್ಟು ನೆಮ್ಮದಿಯಾಗಿ ನಾವು ದೇವ್ರ ಹತ್ರ ಕೇಳ್ಕೋಬೇಕಿತ್ತು ಅಷ್ಟು ಕೇಳ್ಕೊಳ್ಳೋಕ್ಕೆ ನಮ್ಗೆ ಅವಕಾಶ ಸಿಕ್ತು.
ತುಂಬಾನೇ ಒಳ್ಳೇದು ಆ ಪೂಜೆ ಅವ್ರಿಗೆ ಇಷ್ಟ ಆದ್ರೆ.
I am so happy, thank you. ಎಲ್ರಿಗೂ ಕಾಪಾಡಪ್ಪ, ಖುಷಿ ಆಯಿತು. ಹೀಗೆ ದೇವಸ್ಥಾನ ನೋಡಿ ತುಂಬ ಫ್ರೀಯಾಗಿದೆ, ಇಲ್ಲೆಲ್ಲ ತುಂಬ ಫ್ರೀಯಾಗಿದೆ. ಅಪ್ಪನೂ ಕರ್ಕೊಬಂದು ಕತ್ತಲೆ ಆಗಿತ್ತು, ಇನ್ನು ಕತ್ತಲೆ ಆಗಿತ್ತು ಅಂತ ಯಪ್ಪ ಚಳಿ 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 ಅಂತ ರಗ್ಗೊಚ್ಕೊಂಡೆಲ್ಲ ಇತ್ತು. ಆದರೂ ಕತ್ತಲೆ ಆಗಿತ್ತೆ ಬನ್ನಿ ಅಂತ ಕರ್ಕೊಂಡು ಬಂದಿದ್ವು. ಅಯ್ಯಪ್ಪ ಹಂಗೆ ರಗೊಚ್ಕೊಂಡೈತೈತೆ. ನೆಕ್ಸ್ಟು ಮಾರನೇ ಬೆಳಗ್ಗೆ ಎರಡು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಎಚ್ಚರ ಆಯಿತು. ಅದೇ ರೀತಿ ಮಲ್ಕೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ಮತ್ತೆ ಮಲ್ಕೊಂಡ್ರೆ ನಿದ್ದೆ ಜಾಸ್ತಿ ಬರುತ್ತೆ ಅಂತ. ಎರಡು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಎದ್ದು ಪೂಜೆ ಮಾಡ್ಕೊಂಡು ಎಲ್ಲ ಮನೆ ಕೆಲಸ ಮಾಮೂಲಿ ಮಾಡ್ಕೊಂಡು ಫೈ ಐದು ಗಂಟೆ ಎಂಟು ನಿಮಿಷಕ್ಕೆ ಹೊರಟು ಪೂ ದೇವಸ್ಥಾನದ ಹತ್ರ ಪೂಜೆ ಎಲ್ಲ ಮುಗಿಸಿ, ಇನ್ನು ಮಾಮೂಲಿ ಪೂಜೆ ಎಲ್ಲ. ಸೊ ಅದನ್ನೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಹೀಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದು ನೆಕ್ಸ್ಟ್ ಅದೇ ರೀತಿ ನಡೀತಾ ಹೋಯಿತು ಪೂಜೆ. ಆದರೆ ಒಂದು ಖುಷಿ ಏನಪ್ಪ ಅಂತಂದರೆ ಯಾವುದೇ ರೀತಿ ಅಡೆತಡೆ ವಿಘ್ನಗಳಿಲ್ದೇ ಭಗವಂತ ಪೂಜೆ ಮಾಡಲಿಕ್ಕೆ ದಾರಿ ಮಾಡಿಕೊಟ್ರು. ಅಕ್ಕ ಮಾತ್ರ ಮೂರೇ ದಿನ ಮಾಡಿದ್ಲು. ಅಕ್ಕ ಮೂರೇ ದಿನ ಸಾಕು ನನಗೆ ಅಂದ್ಬಿಟ್ಟು ಅವಳು ಮೂರು ದಿನ ಮಾಡಿದ್ರು. ಸೊ ನಾನು ಫೈವ್ ಡೇಸ್ ಅಂತ ಸಂಕಲ್ಪ ಮಾಡ್ಕೊಂಡಿದ್ದೆ. ಫಸ್ಟ್ ದಿನವೇ ನಾನು ಐದು ದಿನ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡಿದ್ದೆ. ಇದು ನಾಲ್ಕನೇ ದಿನದ ನಮ್ಮ ಪೂಜೆ. ದೊಡ್ಡದಾಗಿ ರಂಗೋಲಿ ಹಾಕಿ ಖುಷಿ ಆಯಿತು. ಈ ಥರ ಎಲ್ಲ ದೊಡ್ಡದಾಗಿ ರಂಗೋಲಿ ಹಾಕಿ ನಾನು ಪೂಜೆ ಸಲ್ಸ್ ಸಲ್ಲಿಸಿದ್ವು. ಇದು ನಾಲ್ಕನೇ ದಿನದ ಪೂಜಾ ವಿಧಾನ. ಅದು ನೀರೊಳಗೆ ಆ ಥರ ನೀರಿಟ್ಟು ಎಲೆ ಅಡಿಕೆ ಅರಿಶಿನ ಕುಂಕುಮ ಹೂವು ಎಲ್ಲ ಗಂಗೆ ಒಳಗೆ ಬಿಟ್ಟು ಅಲ್ಲೇ ಗಿಡಗಳಿರುತ್ತೆ, ಅಂದರೆ ಮರ, ತೆಂಗಿನ ಮರ ಇತ್ತು. ಸೊ ಅಲ್ಲೇ ಹಾಕ್ಬಿಟ್ಟು ಬೇರೆ ಬಿಂದಿಗೆಲಿ ನೀರು ತಗೊಂಡು ಮನೆಗೆ ಬರ್ಬೇಕು. ನೋಡಿ ಇನ್ನು ಕತ್ಲೆ ಕತ್ಲೆ ಎಲ್ಲ ಇತ್ತು. ಎಳ್ಬತ್ತಿ ಅಂತ ಗೊತ್ತಾ, ಎಳ್ಬತ್ತಿ ಎಲ್ಲ ಹಚ್ಕೊಂಡು ಎಳ್ಬತ್ತಿ ಎಲ್ಲ ಹಚ್ಚಿ ಬಂದ್ವು. ಹಾಗೆ ನಮ್ಮ ಮನೆಯವರು ಪೂಜೆ ಮಾಡ್ತಾಯಿದ್ರು, ಸಂಕಲ್ಪ ಮಾಡ್ಕೊಂಡು. ಚೆನ್ನಾಗಿತ್ತು, ಯಾರೋ ಜನ ರಶ್ ಇರಲಿಲ್ಲ, ಕೇಳಲಿಕ್ಕೆ ತುಂಬ ಖುಷಿ ಇತ್ತು. ಅದೇ ಲಾಸ್ಟ್ ಐದನೇ ದಿನದ ಪೂಜಾ ವಿಧಾನ ಈ ಥರ ಕೊನೆಯ ದಿನದ ಪೂಜೆ ಈ ಥರ ಸಲ್ಲಿಸ್ತಾ ಇದ್ದೀವಿ.
ನಾನು, ನನ್ನ ಮಕ್ಕಳು, ಅಪ್ಪನ ಸ್ನಾನ ಮಾಡಿಸ್ಕೊಂಡೆಲ್ಲ ಕರ್ಕೊಂಡೋಗಿದ್ದೆ ಅವತ್ತು. ನನ್ನ ಮಗಳು ಕೂಡ ಖುಷಿ ಖುಷಿಯಾಗಿ ಎಲ್ಲ ಪೂಜೆ ಮಾಡುತ್ತೆ. ಅದು ಬಂದಿದ್ರು ಇಬ್ಬರು. ಬೆ ಐದು ಗಂಟೆಗೆ ಎಬ್ಬಿಸ್ಕೊಂಡು ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗಿದ್ದೆ ನನ್ನ ಮಕ್ಕಳು ಇಬ್ಬರೂ ಕೂಡ. ನಾನು, ನನ್ನ ಗಂಡ, ಎರಡು ಮಕ್ಕಳು, ನಮ್ಮಪ್ಪ. ಅಮ್ಮ ಅಂತೂ ಬರಲಿಲ್ಲ ಚಳಿ ಚಳಿ ಅಂತ. ಸೊ ಖುಷಿ ಆಯಿತು ಕೊನೆಯ ದಿನದ ಪೂಜೆ. ಹಾಗೆ ಕೂಡ ಕೊನೆ ದಿನದ ಪೂಜೆ ಆದಮೇಲೆ ನಾವು ದೇವ್ರ ದರ್ಶನ ಮಾಡಲೇಬೇಕು, ಅಲ್ಲಿ ಇಲ್ಲಾಂದರೆ ಸಂಪೂರ್ಣ ಆಗಲ್ಲ ಅಂತ ಅನ್ಕೋತೀನಿ. ಸೊ ಹಾಗಾಗಿ ಪೂಜೆ ಸಂ ಕೊನೆ ದಿನದ ಪೂಜೆ ಮುಗಿಸ್ಕೊಂಡ್ವು. ಅಷ್ಟರೊಳಗಡೆ ಐನವರು ಕೂಡ ಬಂದರು, ದೇವಸ್ಥಾನದ ದರ್ಶನ ಎಲ್ಲ ಮುಗಿಸ್ಕೊಂಡ್ವು. ಸೊ ಯಾವತ್ತೂ ಬಾಗಿಲು ತೆಗೆದಿರಲಿಲ್ಲ, ಅವತ್ತು ತೆಗೆದ್ರು. ಸೊ ನಮಗೋಸ್ಕರ ದೇವ್ರು ಕಳಿಸಿದ್ದಾನೆ ಅಂತ ಖುಷಿ ಆಯಿತು. ಹಾಗೆ ಕೂಡ ಕೊನೆಯ ದಿನದ ಪೂಜೆಯನ್ನು ಸಲ್ಲಿಸಿ ದೇವರಿಗೆ ನೋಡಿ ಚೆನ್ನಾಗಿದೆ ಅಲ್ಲ, ಖುಷಿ ಆಯಿತು. ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ತಾನೆ ಇತ್ತು ಅನ್ನಿಸ್ತಾ ಇತ್ತು. ಕೊನೆಯ ದಿನದ ಪೂಜಾ ಮುಗಿಸ್ಕೊಂಡ್ರು. ನೆಕ್ಸ್ಟು ದೇವರು ದರ್ಶನ ಮಾಡಬೇಕು ಅಂತ ಅಂದ್ಕೊಂಡ್ವು. ಸದ್ಯ ದೇವರು ದರ್ಶನ ಕೊಟ್ಟರು, ದರ್ಶನ ಭಾಗ್ಯನ ಕೊಟ್ಟರು. ಕೋದಂಡ ರಾಮೇಶ್ವರ ಸ್ವಾಮಿ, ರಾಮ ಲಕ್ಷ್ಮಣ ಸೀತಾ ರಾಮ, ಜೈ ಶ್ರೀರಾಮ್. ನೆಕ್ಸ್ಟ್ ಸುಬ್ರಹ್ಮಣ್ಯ ಸ್ವಾಮಿ ಅನ್ಕೋತೀನಿ. ಈ ಕಡೆ ಗಣಪ. ಮೂರು ಮೂರು ದೇವ್ರು ನಿಜ ಖುಷಿ ಆಯಿತು. ಇದು ಅಡ್ಡೆ ಅಂತಾರಲ್ಲ, ರಾಮ ಲಕ್ಷ್ಮಣ ಸೀತೆ ಅಡ್ಡೆ ಅಡ್ಡೆ ದೇವರು. ನೆಕ್ಸ್ಟು ಪಕ್ಕದಲ್ಲೇ ಒಂದು ದೇವಸ್ಥಾನ, ಅದೇ ಪಕ್ಕದಲ್ಲೇ ಶಿವಪ್ಪ. ಇದು ಶಿವಪ್ಪ. ಓಂ ನಮಃ ಶಿವಾಯ ನಮಃ. ಇದು ಶಿವಪ್ಪನ ದೇವಸ್ಥಾನ, ಪರಮೇಶ್ವರ ಸ್ವಾಮಿ ಸ್ವಾಮಿ ಶಿವಪ್ಪ. ಬಲಭಾಗಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಎಡಭಾಗಕ್ಕೆ ಇದು ನವಗ್ರಹ, ಎದುರುಗಡೆ ಆಪೋಸಿಟ್ಟು ನವಗ್ರಹ ನವಗ್ರಹದಿದೆ ನವಗ್ರಹ. ಅದೇ ರೀತಿ ರಾಮೇಶ್ವರ ಶಿವಪ್ಪ ಇದ್ದಾರಲ್ಲ, ಶಿವಪ್ಪನ ಎಡಭಾಗಕ್ಕೆ ಪಾರ್ವತಿ ದೇವಿ, ಪಾರ್ವತಿ ಅಮ್ಮ. ಇವರು ಪಾರ್ವತಿ ಅಮ್ಮ. ನೆಕ್ಸ್ಟ್ ಪೂಜೆ ಎಲ್ಲ ಮುಗೀತು. Thank you so much. ಹಾಗೆ ಭತ್ತನ ಮಿಲ್ಲಿಗೆ ಹಾಕ್ಬೇಕಿತ್ತು, ಭತ್ತನ ಮಿಲ್ಲಿಗೆ ಹಾಕ್ಸ್ಕೊಂಡು ಬರೋಣ ಅಂತ ನಾನು ಹಾಗೆ ನಮ್ಮ ಮನೆಯವರು ಕೂಡ ಹೋದ್ವು. ತುಂಬ ದಿನ ನಾನು ಸಣ್ಣೋಳಿದ್ದಾಗ ನಾನು ಭತ್ತ ಬಿಡಿಸ್ಬೇಕೆ ಅಂತ ಮಿಲ್ ನೋಡಿದ್ದು, ನೋಡಿರಲಿಲ್ಲ. ಸೊ ಹಾಗಾಗಿ ಹೋಗಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಹೋದ್ವು, ಭತ್ತ ಎಲ್ಲ ಮಿಲ್ ಮಿಲ್ ಮುಡಿಸ್ಕ ಬಂದ್ವು.
ಇದು ಭತ್ತ ಸುರಿಯೋದಲ್ಲಿ ಭತ್ತ ಸುರಿದ್ರೆ ಅದೆಲ್ಲ ಮಿಷಿನ್ ಎಲ್ಲ ಹಿಂಗೆ ಜಲಾಡಿ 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 ಭತ್ತ ಇರೋದನ್ನೆಲ್ಲ ತೆಗೆದು ಅಕ್ಕಿನ ಮಾಡಿಕೊಡುತ್ತೆ ಮಿಲ್ಲು. ಯಾರೆಲ್ಲ ನೋಡಿದ್ದೀರಾ ಕಮೆಂಟ್ ಹಾಕಿ ಭತ್ತದ ಮಿಲ್ಲು. ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇರೋದು, ಸೊ ಖುಷಿ ಆಯಿತು. ನಾನು ನೋಡೇ ಇರಲಿಲ್ಲ, ಹೋಗೇ ಇರಲಿಲ್ಲ ಭತ್ತದ ಮಿಲ್ಲಿಗೆ, ಅಪ್ಪನೇ ಬಿಡಿಸ್ಕೊಂಡು ಬರ್ತಿದ್ರು. ಸೊ ನಾನು ಹೋಗ್ಬೇಕು ಅಂತ ನೋಡಿ ಹೋಗಿ ವಿಡಿಯೋ ಮಾಡ್ಕೊಂಡು, ಅದೇ ಬ್ಯಾಡ್ ಲಕ್ ಅಂತ ಹೇಳ್ತಾರಲ್ಲ ಹಾಗೆ ಕರೆಂಟೇ ಇರಲಿಲ್ಲ. ಆದರೂ ಪರವಾಗಿಲ್ಲ, ವೆಯ್ಟ್ ಮಾಡಿ ಮಾಡಿಸ್ಕೊಂಡು ಬಂದವು. ಮಿಲ್ ಯಾವ ಥರ ಮಾಡಿರ್ತಾರೆ, ಮನುಷ್ಯನ ತಲೆ ಹೆಂಗಿದೆಯಪ್ಪ ಅನ್ನಿಸ್ಬಿಡ್ತು, ಅಷ್ಟು ಚೆನ್ನಾಗಿದೆ ಮಿಷಿನ್ಸ್ ಎಲ್ಲ. ಮಿಷಿನ್ಗಳೆಲ್ಲ ಒಂದು ಅಕ್ಕಿ ಬರುತ್ತಂತೆ, ಒಂದು ಒಟ್ಟು ಬರುತ್ತಂತೆ, ಒಂದು ನುಚ್ಚಕ್ಕಿ ಬರುತ್ತಂತೆ.
ಕಳ್ಕಳ.
ಅಪ್ಪಾ ಸೂಪರ್ ಆಯಿತು. ನೋಡಿ ಇಲ್ಲಿ ಅಕ್ಕಿ ಬರುತ್ತಿದೆ, ಇದು ಅಕ್ಕಿ ಅಕ್ಕಿ ಬರೋಂಥದ್ದು.
ಇಲ್ಲಿ ಹಕ್ಕಿ ಇನ್ನು ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಇಲ್ಲಿ ಅಕ್ಕಿ ಚೀಲ ಕೊಟ್ಟಿದ್ವು. ಆ ಕಡೆ ಅಲ್ಲೊಂದು ತೋರಿಸ್ತೀನಿ ನೋಡಿ. ಅಲ್ಲಿ ಇದು ಇಲ್ಲಿ ಇದೆಯಲ್ಲ, ಅಲ್ಲಿ ಬಕೆಟ್ ಇಟ್ಟಾರಲ್ಲ, ಅಲ್ಲಿ ನುಚ್ಚಕ್ಕಿ ಬರುತ್ತೆ. ಆಮ್ ನೆಕ್ಸ್ಟ್ ಈ ಕಡೆ ಒಟ್ಟು ಬರುತ್ತೆ.
ಇದು ಒಟ್ಟು ಒಟ್ಟು.
ಸೊ ಹಾಗಾಗಿ ಖುಷಿ ಆಯ್ತು. Thank you for watching. ಯಾರೆಲ್ಲ ನೋಡಿದ್ದೀರಾ ನನ್ನ ವಿಡಿಯೋನ, thank you so much. Bye bye.